ಇನ್ನೇನು ಕೆಲ ತಿಂಗಳಲ್ಲಿಯೇ Sigandur ಸೇತುವೆ ಕಾಮಗಾರಿ ಪೂರ್ಣಗೊಳ್ಳುವ ಸಾಧ್ಯತೆಗಳಿವೆ. ಈಗಾಗಲೇ ಕೊನೆಯ ಹಂತದ ಕಾರ್ಯಾಚರಣೆ ನಡೀತಾ ಇದ್ದು, ಜೂನ್ ಅಂತ್ಯದ ವೇಳೆಗೆ ಕಾಮಗಾರಿ ಪೂರ್ಣಗೊಂಡು ಉದ್ಘಾಟನೆಗೊಳ್ಳುವ ಸಾಧ್ಯತೆ ಇದೆ. ಈ ಕುರಿತು ಸಂಸದ ಬಿ.ವೈ. ರಾಘವೇಂದ್ರ ಮಾಹಿತಿ ನೀಡಿದ್ದಾರೆ. Sigandur ಸೇತುವೆ ಉದ್ಘಾಟನೆಗೆ ಪ್ರಧಾನಿ ಮೋದಿ ಬರುವಂತೆ ಮನವಿ ಮಾಡಿದ್ದೇವೆ. ಜೂನ್ನಲ್ಲಿಯೇ ಉದ್ಘಾಟನೆ ಆಗಬಹುದು ಎಂದು ಅವರು ಹೇಳಿದ್ದಾರೆ.
ಕೇಂದ್ರದ ಪ್ರವಾಸೋದ್ಯಮ ಸಚಿವರು ಕೊಲ್ಲೂರು ಮೂಕಾಂಬಿಕಾ ಕಾರಿಡಾರ್ ಆಗಿ ಘೋಷಣೆ ಮಾಡಬೇಕು ಅಂತ ವಿನಂತಿಯನ್ನು ಮಾಡಿಕೊಂಡಿತ್ತು. ಹಾಗಾಗಿ 8ನೇ ತಾರೀಕು ಮಧ್ಯಾಹ್ನ ವಿಶೇಷ ವಿಮಾನದಲ್ಲಿ ಬೈಂದೂರಿಗೆ, ಕೊಲ್ಲೂರಿಗೆ ಆಗಮಿಸ್ತಾ ಇದ್ದಾರೆ. ಅವತ್ತು ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಇದೆ. ಮೊನ್ನೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅಲ್ಲಿಗೆ ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿಗಳನ್ನು ಕೂಡ ಕರೆಸಿದ್ರು. ಬೈಂದೂರಿನಲ್ಲಿ ಒಂದು ಏರ್ ಸ್ಟ್ರಿಪ್ ಅನ್ನ ಮಾಡಬೇಕು, ಮತ್ತೆ ಅದಕ್ಕೆ ಲ್ಯಾಂಡ್ ನೀವು ಕೊಡಿ, ಕೇಂದ್ರದಿಂದ ಹಣವನ್ನು ತರಿಸಿಕೊಳ್ಳೋ ಕೂಡ ಜವಾಬ್ದಾರಿ ಈಗಾಗಲೇ ಕೇಂದ್ರದ ಏವಿಯೇಷನ್ ಮಿನಿಸ್ಟರ್ ಈಗಾಗಲೇ ಒಪ್ಕೊಂಡಿದ್ದಾರೆ. ಹಾಗಾಗಿ ಗೌರವಾನ್ವಿತ ಗಜೇಂದ್ರ ಸಿಂಗ್ ಶೇಖಾವತ್ ಅವರು ನಮ್ಮ ಕೇಂದ್ರದ ಪ್ರವಾಸೋದ್ಯಮ ಸಚಿವರು ಏನ್ ಬರ್ತಾ ಇದ್ದಾರೆ, ನಮ್ಮ ಜಿಲ್ಲೆಯ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿನ ಸ್ಟೇಟ್ ಅಂಡ್ ಸೆಂಟ್ರಲ್ ಕಂಟ್ರೋಲ್ ಇರುವಂತಹ ದೇವಸ್ಥಾನಗಳ ಪಟ್ಟಿಗಳನ್ನು ಕೂಡ ತರಿಸ್ಕೊಂಡಿದ್ದೀನಿ. 8ನೇ ತಾರೀಕು ಮಧ್ಯಾಹ್ನ ಕೊಲ್ಲೂರಿಗೆ ಬರ್ತಾ ಇದ್ದಾರೆ. ಅಲ್ಲಿ 2-3 ಅವರ್ಸ್ ಇದ್ದು ಎಲ್ಲ ಪ್ರೆಸೆಂಟೇಷನ್ ಗಮನಿಸ್ತಾ ಇದ್ದಾರೆ.
ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಹೊಸನಗರ ಈ ಕಡೆ ಭಾಗದಲ್ಲಿ ಜೈನ್ ಬಸದಿಗಳಿದೆ. ಸೊ ಜೈನ್ ಬಸದಿ ಸರ್ಕ್ಯೂಟ್ ಅನ್ನು ಕೂಡ ಒಂದು ಪ್ರಪೋಸಲ್ ನ ಸಬ್ಮಿಟ್ ಮಾಡ್ತಾ ಇದ್ದೀನಿ ಅವರಿಗೆ. 40-50 ಜೈನ್ ಬಸದಿಗಳನ್ನೇ ಒಂದು ಸರ್ಕ್ಯೂಟ್ ಮಾಡಿ, ಹುಂಚ ದೇವಸ್ಥಾನ ಇದೆ, ರೈಲ್ವೆ ಸ್ಟಾಪೇಜ್ ಈಗ ಆಲ್ರೆಡಿ ಅಲ್ಲಿ ಕೊಡ್ಲಿಕ್ಕೆ ಶುರುವಾಗಿದೆ. ಸೊ ಅದೊಂದು ನಮ್ಮ ಜಿಲ್ಲೆಯಲ್ಲಿ ಅದಕ್ಕೂ ಕೂಡ ಗಮನ ಕೊಡ್ಬೋದು. ಎರಡನೇದು, ನಮ್ಮ ಇನ್ಲ್ಯಾಂಡ್ ವಾಟರ್ ಸರ್ವೆ ಒಳಗೆ ಮೊನ್ನೆ ಗೌರವ ಸಿದ್ದರಾಮಯ್ಯವರು ಕೂಡ ಬಜೆಟ್ ನಲ್ಲಿ ಅನೌನ್ಸ್ ಮಾಡಿದ್ರು. ನಮ್ಮ ತಾಳಗುಪ್ಪದಿಂದ ಆ ಕಡೆ ಬೋಟಿಂಗ್ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ನಿಜವಾಗ್ಲೂ ಕೇಂದ್ರದ ಒಂದು ಯೋಜನೆ ಅದು ಪ್ರಪೋಸಲ್ ಇದೆ. ಅದು ನಾನು ಆ ಇನ್ಲ್ಯಾಂಡ್ ವಾಟರ್ ಸರ್ವಿಸ್ ಅನ್ನ ನಮ್ಮ ಶಿವಮೊಗ್ಗ ಜಿಲ್ಲೆ ತಾಲೂಕಿನಿಂದ ಈ ಕಡೆ ಜೋಗ್ ಶರಾವತಿ ಈ ಕಡೆ ಭಾಗದಲ್ಲಿ ತರಲಿಕ್ಕೆ ಏನ್ ಮಾಡ್ಬೇಕು ಅಂತ ಸರ್ವೆ ಮಾಡ್ಲಿಕ್ಕೆ ಈಗ ಆಲ್ರೆಡಿ ಗಮನವನ್ನು ಕೊಡ್ತಾ ಇದ್ದೀವಿ. ಈಗೇನ್ ಶರಾವತಿ ಸೇತುವೆ ಇದೆ, ಅಷ್ಟೇ ದೊಡ್ಡ ಇನ್ನೊಂದು ಸೇತುವೆ ಹೊಸನಗರದಲ್ಲಿ ಪಟಗೊಪ್ಪ ಅಲ್ಲ, ಬೆಕ್ಕೋಡಿ ಸೇತುವೆ ನಿರ್ಮಾಣ ಆಗ್ತಾ ಇದೆ. ಅಲ್ಲಿ ಎರಡು ಸೇತುವೆ, 2-3 ಕಿಲೋಮೀಟರ್ ದೂರದಲ್ಲಿ ಎರಡು ಸೇತುವೆ, ಒಂದು 1.5 ಕಿಲೋಮೀಟರ್, ಇನ್ನೊಂದು 3/4 ಕಿಲೋಮೀಟರ್, ಎರಡು ಸೇತುವೆಗಳ ನಿರ್ಮಾಣ ಆಗ್ತಾ ಇದೆ. ಸೊ ಶರಾವತಿ ಸೇತುವೆಯಿಂದ ಬೆಕ್ಕೋಡಿ ಸೇತುವೆಗೆ ಇನ್ಲ್ಯಾಂಡ್ ವಾಟರ್ ಒಂದು 10 ಕಿಲೋಮೀಟರ್ ಆಗ್ಬೋದು. ಆ ಥರ ಬರೋದ್ರಿಂದಲ್ಲಿ ಪ್ರವಾಸೋದ್ಯಮಕ್ಕೆ ಇದ್ರ ವ್ಯಾಲ್ಯೂ ಅಡೆಡ್ ಮಾಡ್ಲಿಕ್ಕೆ ಏನ್ ಮಾಡ್ಬೋದು, ಈ ತರ ಅನೇಕ ವಿಚಾರಗಳನ್ನ ಕಣ್ಮುಂದೆ ಇಟ್ಕೊಂಡು ಹೋಮ್ವರ್ಕ್ ಮಾಡ್ತಾ ಇದ್ದೀವಿ. ಬರೋದ್ರಿಂದ ಹಂತ ಹಂತವಾಗಿ ಈ ದೇವ್ರನ್ನ ಏರ್ಪೋರ್ಟ್ ಆಯ್ತು, ರೈಲ್ವೆ ಎಕ್ಸ್ಟೆನ್ಷನ್ ಆಗ್ತಾ ಇದೆ, ದೇವ್ರು ಕೊಟ್ಟಂತ ಪ್ರಕೃತಿ ಇದೆ. ಸೊ ಅದು ಪೂರಕವಾಗಿ ಪ್ರವಾಸೋದ್ಯಮ ಮೈನ್ ಹಬ್ ಆಗಿ ಮಲೆನಾಡಿನ ಒಂದು ಕೇಂದ್ರ ಶಿವಮೊಗ್ಗ, ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ಲಿಕ್ಕೆ, ಹೊರಗಡೆಯಿಂದ ದೊಡ್ಡ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ಲಿಕ್ಕೆ ಈ ರೀತಿ ವ್ಯಾಲ್ಯೂ ಅಡೆಡ್ ಏನಿದೆ ಅದಕ್ಕೆ ಇಡೀ ನಮ್ಮ ತಂಡ ಅದಕ್ಕೆಲ್ಲ ಹೋಮ್ವರ್ಕ್ ಅನ್ನು ಮಾಡ್ತಾ ಇದೆ ಸರ್. ಸರ್, Sigandur ಮೊನ್ನೆ ಪ್ರಧಾನಮಂತ್ರಿಗಳಿಗೆ ನನ್ನ ಮಗನ ಮದುವೆ ಆಮಂತ್ರಣ ಪತ್ರಿಕೆ ಕೊಡ್ಲಿಕ್ಕೆ ಹೋದಾಗ ವಿನಂತಿ ಮಾಡ್ಕೊಂಡೆ, ಇದೊಂದು ಐತಿಹಾಸಿಕವಾದಂತಹ ಒಂದು ಸೇತುವೆ, ಇದು ಸಾಕಷ್ಟು ಇದಕ್ಕೆ ಇತಿಹಾಸ ಇದೆ, ಆ ದೃಷ್ಟಿಯಿಂದ ತಾವೇ ಖುದ್ದಾಗಿ ಬಂದು ಇದನ್ನ ಉದ್ಘಾಟನೆ ನೆರವೇರಿಸ್ಕೊಡ್ಬೇಕು ಅಂತ ವಿನಂತಿನೂ ಕೂಡ ಮಾಡಿದ್ವಿ. ಅದ್ರ ಪ್ರತಿಫಲ ರೀಜನಲ್ ಆಫೀಸರ್ RO Sharma ಅಂತೇಳಿ 2 ವಾರದ ಕೆಳಗೆ ಆ ಟೀಮ್ ಬಂದಿತ್ತು, ಯಾವ ಸ್ಟೇಜಲ್ಲಿ ಇದೆ ಎಲ್ಲದೂ ಕೂಡ ವೀಕ್ಷಣೆಯನ್ನ ಮಾಡಿಕೊಂಡು ರಿಪೋರ್ಟ್ ಅನ್ನ ತೆಗೆದುಕೊಂಡು ಹೋಗಿದ್ದಾರೆ.